ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 1ನೇ ತರಗತಿಯ ಪಾಠ 3 ಊಟದ ಆಟ, ಇದು ಒಂದು ಪದ್ಯ ಭಾಗ ಆಗಿದೆ ಮಕ್ಕಳ. ಇದರ ಪ್ರಶ್ನೋತ್ತರಗಳನ್ನ ಇವತ್ತು ನೋಡೋಣ. ಮೊದಲನೇದಾಗಿ ಅ, ನೀಡಿರುವ ಪದಗಳನ್ನು ಹೇಳಿ ಮಕ್ಕಳಿಂದ ಹೇಳಿಸಿ. ಹೇಳ್ತೀರಲ್ವಾ ನನ್ನ ಜೊತೆ? 1 2 3 4 5 6 7 8 9 10. ಆ, ಈ ಪ್ರಾಸ ಪದಗಳನ್ನು ಹೇಳಿ ಮಕ್ಕಳಿಂದ ಹೇಳಿಸಿ. ಮೊದಲನೇದಾಗಿ 2 ಹರಡು, 6 ಸಾರು, 8 ದಂಟು, 10 ಎತ್ತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಪದ್ಯದ ಸಾಲುಗಳನ್ನು ಕೆಳಗೆ ನೀಡಿದೆ. ಆ ಸಾಲುಗಳಲ್ಲಿ ಒಂದೊಂದು ಪದವನ್ನು ಬಿಡಲಾಗಿದೆ. ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಹೇಳ್ತಾರಲ್ವ ನನ್ನ ಜೊತೆ? ಮೊದಲನೇದಾಗಿ 1 2 ಡ್ಯಾಶ್ ಹರಡು, ಉತ್ತರ ಬಾಳೆಲೆ ಹರಡು. ಎರಡನೇದಾಗಿ 3 4 ಡ್ಯಾಶ್ ಹಾಕು, ಏನು ಮಕ್ಕಳ? ಅನ್ನ ಹಾಕು. ಮೂರನೇದಾಗಿ 5 6 ಡ್ಯಾಶ್ ಸಾರು, ಯಾವ ಸಾರು? ಬೇಳೆ ಸಾರು. ನಾಲ್ಕನೇದಾಗಿ 7 8 ಡ್ಯಾಶ್ ದಂಟು, ಯಾವುದಕ್ಕೆ ದಂಟು? ಪಲ್ಯಕ್ಕೆ ದಂಟು. ಐದನೇದಾಗಿ 9 10 ಡ್ಯಾಶ್ ಮುದಿರೆತ್ತು, ಏನು ಮಕ್ಕಳ ಉತ್ತರ? ಎಲೆ ಮುದಿರೆತ್ತು. ಮಕ್ಕಳ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಹೋಗಿ ನಮಗೆ ಪ್ರೋತ್ಸಾಹ ನೀಡಿ. Thank you for watching. Bye bye.